Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಕಾರ್ಯಕ್ರಮ ಉತ್ತಮವಾಗಿತ್ತು. ಮಕ್ಕಳು ಈ ಒಂದು ಮ್ಯಾಜಿಕ್ ಶೋ ಇಂದ ಎಂಜಾಯ್ಮೆಂಟ್ ಮಾಡಿದ್ರು. ಆದ್ರೆ ತುಂಬಾ ಉತ್ತಮವಾಗಿ ಚೆನ್ನಾಗಿತ್ತು. Thank you.
ಅದ್ಭುತವಾಗಿ ಮಕ್ಕಳಿಗೆ ಮಗ್ಗಿಯನ್ನ ಬಹಳ ಸುಲಭವಾಗಿ ಹೆಂಗ್ ಹೇಳ್ಕೊಡ್ಬೋದು, ಸಿನಿಮಾ ಹಾಡುಗಳನ್ನ ಶಿಕ್ಷಣಕ್ಕೆ ಯಾವ ರೀತಿ ಅನ್ವಯ ಮಾಡಿಕೊಡ್ಬೋದು ಅಂತಂದೇಳಿ ತೋರಿಸ್ಕೊಟ್ಟಿದ್ದಾರೆ. ಅದು ಅಲ್ಲದೆ ಹತ್ತನೇ ತರಗತಿ ಮತ್ತು ಒಂಬತ್ತನೇ ತರಗತಿ, ಏಳನೇ ತರಗತಿ, ಆರನೇ ತರಗತಿಯ ಪದ್ಯಗಳನ್ನ ಅತ್ಯಂತ ಸುಂದರವಾಗಿ ಈ ಸಂದರ್ಭದಲ್ಲಿ ಮಕ್ಕಳಿಗೆ ತಿಳಿಸಿಕೊಡುವುದರ ಮೂಲಕ ಕಲಿಕೆಯನ್ನ ಚಟುವಟಿಕೆ ಮೂಲಕ ಕಲಿಸಿದರೆ ಮಕ್ಕಳು ಬೇಗ ಕಲಿತಾರೆ ಎನ್ನುವುದನ್ನ ಒಂದು ಸಣ್ಣ ಸಣ್ಣ ಉದಾಹರಣೆಗಳ ಮೂಲಕ ಸರ್ ಬಹಳ ಅದ್ಭುತವಾಗಿ ತಿಳಿಸಿದ್ರು. ಮ್ಯಾಜಿಕ್ ಅನ್ನ ಮಾಡಿ ತೋರಿಸಿದ್ರು ಮತ್ತೆ ಅದರ ಜೊತೆಗೆ ಮ್ಯಾಜಿಕ್ ನಲ್ಲಿ ಇರುವಂತಹ ಹಿಂದಿನ ರಹಸ್ಯವನ್ನು ಸಹ ಮಕ್ಕಳಿಗೆ ತಿಳಿಸಿದ್ರು. ಮನುಷ್ಯ ಮೂಢನಂಬಿಕೆಗಳಿಗೆ ಒಳಗಾಗಬಾರ್ದು, ಯಾವುದನ್ನು ಸಹ ಸತ್ಯ ಅಸತ್ಯತೆ ಎನ್ನುವುದನ್ನ ತಿಳಿದು ನಂಬಬೇಕಂತಂದೇಳಿ ಈ ಸಂದರ್ಭದಲ್ಲಿ ಬಹಳ ಅದ್ಭುತವಾಗಿ ಮಕ್ಕಳಿಗೆ ತಿಳಿಸಿದ್ದಾರೆ. ಅದಲ್ಲದೆ ಮಕ್ಕಳನ್ನ ಯಾವ ರೀತಿ ಕಲಿಕೆಗೆ ಅನಿಗೊಳಿಸುವ ಅಣಿಗೊಳಿಸಿಕೊಳ್ಬೋದು, ಮಕ್ಕಳು ಯಾವ ರೀತಿಯಾಗಿ ನಮ್ಮೊಂದಿಗೆ ಇನ್ವಾಲ್ವ್ ಮಾಡಿಕೊಳ್ಬಹುದು, ಮಕ್ಕಳನ್ನ ಯಾವ ರೀತಿಯಾಗಿ ಮನಸ್ಸನ್ನ ಕೇಂದ್ರೀಕರಿಸಿದಾಗ ಅತ್ಯುತ್ತಮವಾದ ಕಲಿಕೆ ಆಗ್ತೈತೆ ಅಂತಂದೇಳಿ ಮಧ್ಯ ಮಧ್ಯದಲ್ಲಿ ಮ್ಯಾಜಿಕ್ ಗಳನ್ನ ಮಾಡಿ ಮಕ್ಕಳ ಮನಸ್ಸನ್ನ ಕೇಂದ್ರೀಕರಿಸಿಕೊಂಡು ಅತ್ಯುತ್ತಮವಾಗಿ ಈ ದಿನ ನಮ್ಮಲ್ಲಿ ಶಾಲೆಯಲ್ಲಿ ಪ್ರದರ್ಶನವನ್ನ ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
Thank you sir. ನೀವು ಮಾಡಿರ್ತಕ್ಕಂಥ ಜಾದು ಮ್ಯೂಸಿಕ್ ಆ್ಯಂಡ್ ಮ್ಯಾಜಿಕ್ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಮಕ್ಕಳಿಗೆ ಪದ್ಯವನ್ನು ಕಲಿಸೋದ್ರ ಮೂಲಕ ಮತ್ತು ಮಗ್ಗಿಯನ್ನು ಕಲಿಸೋದ್ರ ಮೂಲಕ ಆ ಮ್ಯಾಜಿಕ್ ನೋಡಿದ್ರೆ ನಂಗೆ ತುಂಬ ಆಶ್ಚರ್ಯ ಆಯಿತು. ಇದರಿಂದ ಮಕ್ಕಳಿಗೆ ಒಂದು ಸಂಗೀತದ ಬಗ್ಗೆ ಎಷ್ಟು ಆಸಕ್ತಿ ಇದೆ, ಓದಿನ ಬಗ್ಗೆ ಅಷ್ಟು ಆಸಕ್ತಿ ಕಲಿತಾರಂತ ಅನ್ನಿಸ್ತು. ಹೀಗೆ ಇಂಥ ಕಾರ್ಯಕ್ರಮಗಳನ್ನ ಅನೇಕ ಶಾಲೆಗಳಲ್ಲಿ ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಮನೋರಂಜನೆ ಕಾರ್ಯಕ್ರಮ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮ ಪಾಲಕ ಪೋಷಕರು ಕೂಡ ಈ ಒಂದು ಕಾರ್ಯಕ್ರಮವನ್ನು ನೋಡಿ ತುಂಬಾ ಎಲ್ಲರೂ ಖುಷಿ ಪಟ್ಟರು. ಇಂಥ ಅನೇಕ ಕಾರ್ಯಕ್ರಮಗಳನ್ನು ಕೊಡ್ರಿ ಅಂತ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಒನ್ ಮ್ಯಾನ್ ಆರ್ಕೆಸ್ಟ್ರಾದವರು ನಡೆಸಿಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಉತ್ತಮವಾಗಿತ್ತು ಹಾಗೂ ಮಕ್ಕಳ ಕಲಿಕೆಗೆ ಅನುಕೂಲವಾಗ್ತಕ್ಕಂಥ ವಿಷಯಗಳನ್ನು ಅಳವಡಿಸಿಕೊಳ್ಳಬೇಕಾಗಿ ತಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ದೀಪಾ ಅಂತ ಹೇಳ್ಬಿಟ್ಟು, ಸಾಯಿಪ್ರ ಶಾಲೆ ಇಂದಾಪುರ, ತುಮ್ಮಟ್ಟಿ ಕ್ಲಸ್ಟರ್ನಿಂದ. ಈ ಒಂದು ತುಂತುರು ಮಳೆ ಹನಿಯಲ್ಲಿ ಮುಸ್ಸಂಜೆ ಹೊತ್ತಲ್ಲಿ ಈ ಒಂದು ಸುಂದರವಾದಂತಹ ಮನರಂಜಭರಿತವಾದಂತಹ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀರಾ. ಆಮೇಲೆ ನಮಗೆ ನಮಗೂ ಸಹ ಯಾವ ರೀತಿ ತರಗತಿ ಕೋಣೆಯಲ್ಲಿ ಕ್ರಿಯೇಟಿವಿಟಿ ಆಗಿ ಈ ಒಂದು ಕಾ- ಆ, ಕಲಿಕೆಯನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅನ್ನೋದು ಕೂಡ ಇದರಿಂದ ನಾವು ತಿಳ್ಕೊಂಡ್ವಿ. ಜೊತೆಗೆ ಈಗ ಟ್ರೆಂಡಿಂಗ್ ಸಾಂಗ್ಗಳ ಮೂಲಕ ನಾವು ಪ- ತರಗತಿ ಕೋಣೆಯಲ್ಲಿ ಪದ್ಯವನ್ನು ಹೇಳ್ಕೊಡ್ಬೇಕಪ್ಪ ಅಂದ್ರೆ ಒಂದು ಹತ್ತು ಸಲ ಹೇಳಿದ್ರು ಅವ್ರ ತಲೆಯೊಳಗೆ ಹೋಗಲ್ಲ. ಅದನ್ನೇ ಅದೇನೆ ನಾವು ಈ ಟ್ರೆಂಡಿಂಗ್ ಸಾಂಗ್ಗಳ ಮೂಲಕ ನಾವು ಆ, ಪದ್ಯಕ್ಕೆ ಪದ್ಯನ ಅಳವಡಿಸಿದ್ರೆ ಮಕ್ಕಳು ಬಹಳ ಬೇಗ ಕಲಿತಾರೆ ಅನ್ನೋದು ನಾವು ತಿಳ್ಕೊಂಡ್ವಿ. ಇವತ್ತು ಬರೀ ಮಕ್ಕಳು ಅಷ್ಟೇ ಅಲ್ಲ, ನಮಗೂ ಸಹ ಬಹಳಷ್ಟು ಆಸಕ್ತಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ನೋಡಿದ್ವಿ. ಮತ್ತೆ ಮಕ್ಕಳು ಕೂಡ ಬಹಳಷ್ಟು ಆಸಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಆ, ವೀಕ್ಷಣೆ ಮಾಡಿದ್ರು. ಮತ್ತೆ ಮ್ಯೂಸಿಕ್ ಮತ್ತೆ ಮ್ಯಾಜಿಕ್ ಮೂಲಕ ಬಹಳಷ್ಟು ತುಂಬಾ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರೆ ನಮ್ಮ ಒಂದು ಈ ಕಾರ್ಯ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಲಹೆಗಳನ್ನ ಕೊಟ್ಟರೆ. ಆಮೇಲೆ ಸರ್ ಬಹಳ ಆಕ್ಟಿವ್ ಆಗಿ ಈ ಒಂದು ತಮ್ಮ ಅಭಿನಯದ ಮೂಲಕ, ತಮ್ಮ ಗೀತೆಗಳ ಮೂಲಕ ವಿಶ್ ನಮ್ಮ ತರಗತಿ ಕೋಣೆಗೆ ಸಂಬಂಧಪಟ್ಟಂತಹ ಆ, ವಿಷಯಗಳನ್ನ ಅವರು ಮಕ್ಕಳಿಗೆ ತಿಳಿಸ್ಕೊಟ್ರು. ಆ, ತುಂಬಾ ತುಂಬಾ ಧನ್ಯವಾದಗಳು ಸರ್. ಮತ್ತೆ ನನ್ನ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ ನೀವು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೂ ಸಹ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಕನ್ನಡಮ್ಮನ ಹರಕೆ ಇದು, ಕನ್ನಡಮ್ಮನ ಹರಕೆ, ಕನ್ನಡಮ್ಮನ ಹರಕೆ ಇದು, ಕನ್ನಡಮ್ಮನ ಹರಕೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಕನ್ನಡವ ಕಾಪಾಡು ನನ್ನ ಆನಂದ, ನನ್ನ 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 ಆನಂದ, ನನ್ನ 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 ಆನಂದ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಮೊಲೆಯ ಹಾಲೆಂದಂತೆ ಸವಿಜೇನು ಬಾಯಿಗೆ, ತಾಯಿಯ ಪೂಜೆಯಂತೆ ಬಲು ಸೊಗಸು ಮೈಗೆ. ಗುರುವಿನೊಳುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯಿ ನುಡಿಗೆ ಕುಡಿದು ಮಡಿ ಇಹ ಪರಗಳ ಏಳ್ಗೆ. ತಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ತಮ್ಮಯ್ಯ ಕಂದಯ್ಯ ತಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಮರೆಯದಿರು ಚಿನ್ನ, ಚಿನ್ನ ಮರೆಯದಿರು ಚಿನ್ನ. ತಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಮರೆಯದಿರು ಚಿನ್ನ, ಮರೆಯದಿರು ಚಿನ್ನ. ಮರೆತೆಯಾದರೆ ಅಯ್ಯೋ, ಮರೆತೆಯಾದರೆ ಅಯ್ಯೋ, ಮರೆತಂತೆ ನನ್ನ, ಮರೆತಂತೆ ನನ್ನ, ಮರೆತೆಯಾದರೆ ಅಯ್ಯೋ, ಮರೆತಂತೆ ನನ್ನ. ಹೋರಾಡು ಕನ್ನಡಕ್ಕೆ ಕಲಿಯ ವೀರನ್ನ, ರನ್ನ. ಕನ್ನಡಮ್ಮನ ಹರಕೆ ಇದು, ಕನ್ನಡಮ್ಮನ ಹರಕೆ, ಕನ್ನಡಮ್ಮನ ಹರಕೆ ಇದು, ಕನ್ನಡಮ್ಮನ ಹರಕೆ. ಹೋರಾಡು ಕನ್ನಡಕ್ಕೆ, ಕನ್ನಡಕ್ಕೆ. ಕನ್ನಡಮ್ಮನ ಹರಕೆ ಇದು, ಕನ್ನಡಮ್ಮನ ಹರಕೆ, ಕನ್ನಡಮ್ಮನ ಹರಕೆ ಇದು, ಕನ್ನಡಮ್ಮನ ಹರಕೆ. ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ, ಕನ್ನಡವ ಕಾಪಾಡು, ನನ್ನ ಆನಂದ, ನನ್ನ ಆನಂದ. ಜೋಗುಳದ ಹರಕೆ ಇದು, ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ಕನ್ನಡಮ್ಮನ ಹರಕೆ ಇದು, ಕನ್ನಡಮ್ಮನ ಹರಕೆ. ಕನ್ನಡಮ್ಮನ ಹರಕೆ ಇದು, ಕನ್ನಡಮ್ಮನ ಹರಕೆ. ಜೋಗುಳದ ಹರಕೆ ಇದು, ಜೋಗುಳದ ಹರಕೆ ಇದು, ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಮರೆತಂತೆ ನನ್ನ. ಮೊಲೆಯ ಹಾಲೆಂದಂತೆ ಸವಿಜೇನು ಬಾಯಿಗೆ, ತಾಯಿಯ ಕೂಗಿಯಂತೆ ಬಲು ಸೊಗಸು ಮೈಗೆ. ಗುರುವಿನೊಳುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯ್ನುಡಿಗೆ ದುಡಿದು ಮಡಿ ಇಹ ಪರಗಳ ಏಳ್ಗೆ, ಇಹ ಪರಗಳ ಏಳ್ಗೆ. ತಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ತಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ.
ಶಾಲೆಯಿಂದ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಮಕ್ಕಳಿಗೆ ಸಂತೋಷವನ್ನು ಕೊಡ್ತು. ಯಾಕಂತ ಹೇಳಿದ್ರೆ, ಈ ಇತ್ತೀಚಿನ ದಿನಗಳಲ್ಲಿ ನಾವು ಸಾಕಷ್ಟು ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ, ಸಾಕಷ್ಟು ವೈಜ್ಞಾನಿಕವಾಗಿರ್ತಕ್ಕಂತಹ ಕಾರ್ಯಕ್ರಮಗಳು ಮಕ್ಕಳು ವೀಕ್ಷಣೆ ಮಾಡಬೇಕು. ವೈಜ್ಞಾನಿಕವಾಗಿ ಯೋಚನೆ ಮಾಡ್ತಕ್ಕಂಥ ಒಂದು ಶಕ್ತಿ ಆ ಮಕ್ಕಳಲ್ಲಿ ಬೆಳೀಬೇಕು. ಯಾವುದನ್ನೇ ಸಹಿತ ಅವರು ಅತಿ ಸುಲಭವಾಗಿ ಅದನ್ನ ನಂಬ್ಕೋಬಾರ್ದು. ಯಾವುದೇ ವಿಷಯವನ್ನ ಅತಿ ಸುಲಭವಾಗಿ ಒಂದೇ ಮಾತಿಗೆ ನಂಬುವ ರೀತಿ ಮಕ್ಕಳು ಬೆಳಿಬಾರ್ದು. ಆ ವಿಷಯವನ್ನ ಅವರು ತಾರ್ಕಿಕವಾಗಿ ಚಿಂತನೆಯನ್ನ ಮಾಡಿ ಆ ವಿಷಯನ ಒಪ್ಕೋಬೇಕು. ಆ ಒಂದು ರೀತಿಯಲ್ಲಿ ಇವತ್ತು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಏನು ನಡೆಸ್ಕೊಂಡಿದ್ದಾರೆ, ಇವರು ವೈಜ್ಞಾನಿಕವಾಗಿ ಪ್ರತಿಯೊಂದು ಅವರು ಮಾಡಿರ್ತಕ್ಕಂಥ ಪವಾಡಗಳು, ಅವ್ರು ಮಾಡಿರ್ತಕ್ಕಂಥ ಮ್ಯಾಜಿಕ್, ಆ ಮ್ಯಾಜಿಕ್ನ ಹಿಂದೆ ಇರ್ತಕ್ಕಂಥ ಉದ್ದೇಶ ಏನು, ಯಾವ ರೀತಿ ಅವರು ಮ್ಯಾಜಿಕ್ ಮಾಡಿದ್ರು ಅಂತಕ್ಕಂಥದ್ದನ್ನ ಮಕ್ಕಳಿಗೆ ತಿಳಿಸ್ಕೊಟ್ರು. ಅದರಿಂದ ಮಕ್ಕಳು ಮಕ್ಕಳಲ್ಲಿ ಒಂದು ವಿಷಯ ಗೊತ್ತಾಯಿತು, ಓ ನಾವೆಲ್ಲ ನೋಡ್ತಕ್ಕಂಥದ್ದೆಲ್ಲ ಇದು ಮ್ಯಾಜಿಕ್ ಅಲ್ಲ, ಇದು ಕುತಂತ್ರ ಅಂತಕ್ಕಂಥದ್ದು ಮಕ್ಕಳ ಮನಸ್ಸಿಗೆ ಬಂತು. ಆದರೆ ಎಲ್ಲ ಮಕ್ಕಳು ಆ ಕುತಂತ್ರದಿಂದ ಎಚ್ಚರವಾಗಿರಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನು ನೀಡಿರ್ತಕ್ಕಂಥ ನಿಮ್ಮ ಎಲ್ಲ ಟೀಮ್ಗೆ ಸಹಿತ ನಾನು ನಮ್ಮ ಶಾಲೆಯ ಪರವಾಗಿ, ನಮ್ಮ ಎಲ್ಲ ಮುದ್ದು ಮಕ್ಕಳ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮ ತುಂಬಾ ಉತ್ತಮವಾಗಿ ಮೂಡಿ ಬಂತು. ಇಲ್ಲಿ ಮ್ಯೂಸಿಕ್ಕಿಗೆ ಆ್ಯಡ್ ಮಾಡಿಬಿಟ್ಟು ಮ್ಯಾಥ್ಸ್ ಅಂದ್ರೆ ಮಗ್ಗಿಗಳನ್ನ ಯಾವ ರೀತಿ ಹೇಳ್ಬೋದು ಅಂತಕ್ಕಂಥದ್ದನ್ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಇದು ಮಕ್ಕಳಿಗೂ ಕೂಡ ಒಂಥರ ಎಂಜಾಯ್ಮೆಂಟ್ ಇತ್ತು. ಹಾಡಿನ ರೂಪದಲ್ಲಿ ಕೂಡ ಮಗ್ಗಿಗಳನ್ನ ಹೇಳ್ಬೋದು ಅಂತಕ್ಕಂಥದ್ದು, ಮತ್ತೆ ಕನ್ನಡ ಪದ್ಯಗಳನ್ನು ಕೂಡ ತುಂಬಾ ಚೆನ್ನಾಗಿ ಹೇಳಿದ್ರು. ಇದು ಮಕ್ಕಳಿಗೆ ತುಂಬಾ ಎಂಜಾಯ್ಮೆಂಟ್ ಆಗಿ ಎಂಜಾಯ್ಮೆಂಟ್ ಆಗಿ ಮೂಡಿ ಬಂದಿರತಕ್ಕಂಥದ್ದು. ಮತ್ತು ಮ್ಯಾಜಿಕ್ ಮಕ್ಕಳಿಗೆ ಯಾವ ರೀತಿ ನಾವು ಮಾಡ್ತೀವಿ ಅಂತಕ್ಕಂಥದ್ದು, ಮತ್ತೆ ಫೀಡ್ಬ್ಯಾಕ್ ಅದನ್ನು ಕೂಡ ಆ, ಯಾವ ರೀತಿ ಮಾಡ್ತೀವಿ ನಾವು ಮ್ಯಾಜಿಕ್ ಅಂತಕ್ಕಂಥದ್ದು ಅದನ್ನು ಕೂಡ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಮಕ್ಕಳಿಗೆ ಮನೆಯಲ್ಲಿ ಈ ತರ ಮ್ಯಾಜಿಕ್ಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತಕ್ಕಂತಹ ಮಾಹಿತಿಯನ್ನು ಕೂಡ ಕೊನೆಯದಾಗಿ ನೀಡಿದ್ರು. ತುಂಬಾ ಹೆಲ್ಪ್ಫುಲ್ ಆಗಿತ್ತು ಈ ಒಂದು ಕಾರ್ಯಕ್ರಮ. Thank you. ಇನ್ನೂ ಚೆನ್ನಾಗಿರ್ತಿತ್ತು. ಇದ್ರ ಜೊತೆಗೆ ಆ, ಮಕ್ಕಳ ಕಿರುಚಿತ್ರಗಳನ್ನು ಕೂಡ ಇಂತಹ ಸಂದರ್ಭದಲ್ಲಿ ಪ್ರದರ್ಶನ ಮಾಡ್ಬೋದು ಅಂತಕ್ಕಂಥದ್ದು ನಮ್ಮ ಸಲಹೆ. ಮಕ್ಕಳ ಕಿರುಚಿತ್ರಗಳು ಕೂಡ ಸಲಹೆ ಇದು ಏನು ಪ್ರದರ್ಶನ ಮಾಡ್ಬೋದು. ಜೊತೆಗೆ ಎಲ್ಲದಕ್ಕೂ ಆ, ಪದ್ಯಗಳಿಗೆ ಎಲ್ಲವಕ್ಕೂ ಮ್ಯೂಸಿಕ್ನ ಆ್ಯಡ್ ಮಾಡಬಾರ್ದು. ಓನ್ ಆಗಿ ಮಕ್ಕಳಿಗೆ ಯಾವ ರೀತಿ ಪದ್ಯಗಳನ್ನ ರಾಗಬದ್ಧವಾಗಿ ಹೇಳ್ಬೋದು ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಡ್ಬೇಕು. ಎಲ್ಲವಕ್ಕೂ ಕೂಡ ಮ್ಯೂಸಿಕ್ ಆ್ಯಡ್ ಮಾಡದೇ ಇದ್ರೆ ತುಂಬಾ ಒಳ್ಳೆಯದು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಈ ಒಂದು ಕಾರ್ಯಕ್ರಮ ಬಹಳ ಅತ್ಯುತ್ತಮವಾಗಿ ಮಕ್ಕಳಿಗೆ ಪಠ್ಯದ ಕ್ರಮದಲ್ಲಿರ್ತಕ್ಕಂಥ ಸಿಲೆಬಸ್ ಅನ್ನ ಆಧರಿಸಿ ಪದ್ಯಗಳನ್ನ ಹಾಗೂ ಹಿಂದಿ ಪದ್ಯಗಳನ್ನು ಸಹ ಹಾಗೂ ಇಂಗ್ಲಿಷ್ ಪದ್ಯಗಳನ್ನು ಸಹ ಬಹಳ ಅತ್ಯುತ್ತಮವಾಗಿ ಸಂಯೋಜಿಸಿ ಮ್ಯಾಜಿಕ್ ಜೊತೆಗೆ ಮಕ್ಕಳಿಗೆ ಆಕರ್ಷ ರೀತಿಯಲ್ಲಿ ಪಾಠ ಬೋಧನೆ ಮಾಡಲಿಕ್ಕೆ ಶಿಕ್ಷಕರಿಗೂ ಹಾಗೂ ಮಕ್ಕಳಿಗೆ ಉತ್ಸಾಹಭರಿತ ಕಲೀಲಿಕ್ಕೆ ಅತ್ಯುತ್ತಮವಾದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಆದ್ರಿಂದ ನಿಮ್ಮೆಲ್ಲರಿಗೂ ಈ ಒಂದು ಶಾಲೆಯ ಪರವಾಗಿ ಹಾಗೂ ನಮ್ಮ ಕ್ಲಸ್ಟರ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ.
ನಮಸ್ಕಾರ. ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಮಕ್ಕಳಿಗೆ ಮನೋರಂಜನೆ ಜೊತೆಗೆ ಸಂಸ್ಕೃತಿ ಹಾಗೂ ಕಲೆಯ ಬಗ್ಗೆ ಬಹಳ ಅತ್ಯುತ್ತಮವಾಗಿ ಪ್ರದರ್ಶನ ನೀಡಿರ್ತಕ್ಕಂಥ ಇವರಿಗೆ ಅಭಿನಂದನೆಗಳು. ಇಂತಹ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಆಗಲಿ ಅಂತ ಹೇಳ್ತಾ ಧನ್ಯವಾದಗಳು.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ. ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.